ಗುರು ಬ್ರಹ್ಮ ಗುರುವಿಷ್ಣು ಗುರುದೇವೊ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುವಾಗ ಗುರುಗಳು ಬ್ರಹ್ಮ ಸ್ವರೂಪಿದ್ದಾರೆ, ಗುರು ವಿಷ್ಣು ಸ್ವರೂಪಿದ್ದಾರೆ, ಗುರುಗಳು ಎಂದರೆ ಮಹೇಶ್ವರ ಸ್ವರೂಪಿದ್ದಾರೆ, ಗುರು ಸಾಕ್ಷಾತ್ ಪರಬ್ರಹ್ಮ ಇದ್ದಾರೆ ಅವರೇ. ಆ ಪರಬ್ರಹ್ಮ ಸ್ವರೂಪ ನಾವಿದ್ದೀವಿ ಅಂತ ನಾವೆಲ್ಲ ತಿಳಿಬೇಕು. ತಿಳಿತಕ್ಕಂಥದ್ದು ಯಾರು ತಿಳಿಬೇಕು ಅಂದ್ರೆ ಯಾರು ತಿಳಿಬೇಕು ಇದು ವಿಷಯ ಸದ್ಗುರುಗಳಿಂದ ತಿಳಿಬೇಕು. ಅದು ಅಂಥ ಗುರು ಶ್ರೋತ್ರಿಯ ಬ್ರಹ್ಮ ಸದ್ಗುರುಗಳು, ಅಂಥ ಗುರುಗಳ ಭೂಮದಲ್ಲಿ ಆಗಿರ್ತಕ್ಕಂಥವ್ರು ವೇದವ್ಯಾಸ ಗುರುಗಳು. ಅವರ ಕರುಣೆ ಪಡ್ಕೊಂಡು ಅವ್ರು ಹಾಕಿರ್ತಕ್ಕಂಥ ಮಾರ್ಗದಲ್ಲಿ ಹಿಡ್ಕೊಂಡು ಎಲ್ಲ ಶಾಸ್ತ್ರ ಪುರಾಣ ವೇದ ಉಪನಿಷತ್ತುಗಳ ಅಧ್ಯಯನ ಮಾಡ್ರಿ, ಪುರಾಣಗಳು ಅಧ್ಯಯನ ಮಾಡ್ರಿ ಅಂತ ಬ್ರಹ್ಮಜ್ಞಾನ ಇರ್ತಕ್ಕಂಥ ನಮ್ಮ ಶ್ರೋತ್ರಿಯ ಬ್ರಹ್ಮ ಸದ್ಗುರುಗಳು. ಅದರಿಂದ ಎಲ್ಲ ಸಾಮರ್ಥ್ಯಕ್ಕಂಥ ಗುರುಗಳ ಮೂಲಕ ಎಂಥ ಗುರುಗಳು ಎಲ್ಲರಿಗೂ ಕೂಡ ಬ್ರಹ್ಮಜ್ಞಾನ ನೀಡಲಿ. ಬ್ರಹ್ಮಜ್ಞಾನದಗೋಸ್ಕರವಾಗಿ ನಾವನ್ನೆಲ್ಲ ಆಗೋಸ್ಕರ ಅಪೇಕ್ಷೆ ಪಟ್ಟಿರ್ಬೇಕು. ಬ್ರಹ್ಮಜ್ಞಾನದಿಂದ ಭ್ರಮಜ್ಞಾನ ನಿರಸನ ಆಗ್ತಾರೆ. ಬ್ರಹ್ಮಜ್ಞಾನ ಬೇರೆ, ಭ್ರಮಜ್ಞಾನ ಬೇರೆ. ಭ್ರಮಜ್ಞಾನ ಅಂದ್ರೆ ಏನು? ಸಂಸಾರ. ಬ್ರಹ್ಮಜ್ಞಾನ ಅಂದ್ರೆ ನಮ್ಮ ಉದ್ಧಾರ ಬಂದ ಗುರು ಮುಖಾಂತರ ಬಂದಿರ್ತಕ್ಕಂಥದ್ದು. ಯಾವಾಗ ಭ್ರಮೆಯನ್ನು ನಾವು ನಿರಸನ ಮಾಡ್ಕೋತೀವಿ, ಆ ನಾವು ಬ್ರಹ್ಮಜ್ಞಾನ ಪಡಿತಾ ಇದ್ದೀವಿ. ಬ್ರಹ್ಮಜ್ಞಾನ ಆಗ್ತದೆ ಗುರುಗಳಿಂದ. ಸದ್ಗುರು ನಮ್ಮೆಲ್ಲರೂ ಕೂಡ, ನಮ್ಮ ನಿಮ್ಮೆಲ್ಲರೂ ಕೂಡ ಬ್ರಹ್ಮಜ್ಞಾನ ನೀಡಲಿ. ಗುರು ಗುರು ಬ್ರಹ್ಮಜ್ಞಾನ ನೀಡಿದ ನಾವು ನೀವೆಲ್ಲ ಆ ಜ್ಞಾನದಿಂದ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಪಡೆದಂತ ಮೋಕ್ಷ ಅಂತಂದ್ರಲ್ಲ, ಅಂತ ಮೋಕ್ಷವನ್ನು ಪಡೆಯುವ ಸಾಮರ್ಥ್ಯವನ್ನು ಸದ್ಗುರು ಅನುಗ್ರಹ ಮಾಡಿ ನೀಡಲಿ. ನಮ್ಮೆಲ್ಲರಿಗೂ ಹೇಳ್ಬೇಕ್ರಿ, ಮೋಕ್ಷ ಪಡಿಬೇಕು. ಮೋಕ್ಷ ಅಂದ್ರೆ ಕೆಲವೊಬ್ರು ಸಾಯಿನ ಮೋಕ್ಷ ತಿಳಿದಿರ್ತಾರೆ. ಯಾರೋ ಮಾಡಿರ್ತಾರೆ, ಅಪಾರ ಆಯ್ತಂದ್ರೆ ಅಪಾರ ಮತ್ತೆಲ್ಲ ಕುಡಿದು ಕುಡಿದು ತೊಳೆದು ತೊಗೊಂಡಿವು, ಕುಡಿದು ನೋಡ್ಬೇಕಾದ್ರೆ ನೋಡಿ ನೋಡೋದು ನೋಡಿ ಎಲ್ಲ ಆಗ್ಬಿಡ್ತ್ರಿ. ಎಲ್ಲ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಎಲ್ಲ ಗಿರ್ರಂತ್ರಿ. ಯಾವ ಬಂದಿತ್ತು ಮಠಕ್ಕೆ ಭಾಳ ಅಪಾರ. ಇದೆಲ್ಲ ನಂದ ನೋಡ್ರಿ, 86 ಮಂದಿ ನೋಡ್ರಿ ಅಪ್ಪಾರ. ಅಲ್ಲಿ ನನ್ನ ಸೊಸಿ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಗಿರಿ ಮಕ್ಕಳು ಗಿರ್ರ ಅನ್ನತೈತ್ರಪ್ಪ. ಎಲ್ಲ ಅನ್ನತ್ರಿ ಅಪ್ಪಾರ. ನಾ ಮೊದಲು ಒಬ್ಬ ಇದ್ದಾನೆ ಅಪ್ಪಾರ, ಒಬ್ಬ ಮಗ ಐತತ್ರಿ. ಅವ್ರಿಗೆ 84 ವರ್ಷ ಐತ್ರಿ. ಇದೆಲ್ಲ ನಂದ ಇಷ್ಟು 60-65 ಮಂದಿ ಒಬ್ಬರಿಂದ ಒಬ್ಬರಿಂದ ಇಷ್ಟೆಲ್ಲ ಬಳಗೈತಿ, ಎಲ್ಲ ನಂದರಪ್ಪ ಅಂತ ಹೇಳಿ. ನೀವು ಸಂಸಾರ ಮಾಡ್ಕೊಂತ ಏನ್ ಹೇಳಿ, ಲಗ್ನ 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 ಆದ ನಂತರ ಪತ್ನಿ, ಲಗ್ನ ಲಗ್ನ ನಂತರ ಪತ್ನಿ ಇರ್ತಾರ, ಪತ್ನಿ ಆತರ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಗಿರಿ ಮಕ್ಕಳು, ಮತ್ತ ಅವ್ರ ಲಗ್ನ ಮತ್ತ ಅವ್ರ ಲಗ್ನ ಮತ್ತ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು, ಇದ ಬಿಟ್ಟು ಮತ್ತೆ ಅಂತ ಹೇಳಿ ಇದೇ ಸಂಸಾರ ಇದು. ಮತ್ತೆ ದುಡಿದು ದುಡಿದು ಒಂದೇ ಸಾಯ್ದು ಹಾಗಾಯ್ತು ಹೀಗಾಯ್ತು ಜಗಳ ಆಡುದು ಏನೋ ಮಾಡುದು ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಮೋಕ್ಷ ಪಡೀದು ಯಾವಾಗ ಹೇಳಿ? ಇದ್ರೊಳಗೆ ಸತತ ಇದ್ರೊಳಗೆ ಮೋಕ್ಷ ಯಾವಾಗ ಪಡಿತೀರಿ?
ಮುಳುಗಿ ಹೋದೆಲ್ಲೋ ಸಂಸಾರದಲ್ಲಿ ಮುಳುಗಿ ಹೋದೆಲ್ಲೋ. ಮಹಾತ್ಮರು ಹಳಾಳಿ ಮಾಡ್ಕೊಂಡ್ರಿ. ನಿಮ್ಮ ಮುಂದೆ ಒಬ್ಬ ನದಿಯೊಳಗೆ ಜಿಗಿದು ಸಾಯ್ತದೆ, ನಿಮ್ಗೆ ಎಷ್ಟು ಕೆಟ್ಟ ಅನ್ಸತಿ. ನೀವು ಸಂಸಾರ ಸಾಗರದೊಳಗೆ ನೀರಿಲ್ಲದ ಹೊಳೆಯಲ್ಲಿ ಮುಳುಗ್ಯಾರಿವರೆಲ್ಲ ಅಂತ, ನೀರಿಲ್ಲದ ಹೊಳೆಯೊಳಗೆ ಮುಳುಗಿ ಬಿಟ್ಟಿಲ್ಲಪ್ಪ, ನೋಡ್ಲಿಕ್ಕೆ ನೀರು ಕಾಣಿಸ್ತಲ್ಲ, ಒಬ್ರು ಬದುಕಲಿಲ್ಲ, ಮುಳುಗುಳಿಗೆ ಸಾಯಕತ್ತೆ ಅಂತ ಹೇಳಿದ್ರು. ಮುಳುಗುಳು ಸಾಯ್ತಂದ್ರೆ ಏನ್ರಿ? ಬ್ರಹ್ಮಜ್ಞಾನ ಒಬ್ರು ಪಡೀಲಿಲ್ಲ ಅಂದ್ರೆ ಹಾಗ ಮೋಕ್ಷ ಕೇವಲ ಸಂಸಾರ ತಂದು ಹತ್ತತ್ತ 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 ಹೋಗ್ಬಿಟ್ಟು ಮೋಕ್ಷ ಪಡೀಲಿಲ್ಲ ಗತಿ ಅಂತ ಮಹಾತ್ಮರು ಹಳಾಳಿ ಮಾಡ್ಕೊಂಡಾರ. ಮಹಾತ್ಮರಿಗೆ ಹಳಹಳಿ ಆಗದಂತೆ ಇರ್ರಿ. ನೀವು ಬ್ರಹ್ಮಜ್ಞಾನ ಪಡ್ಕೊರಿ, ಗುರುಗಳು ಸೇರ್ತಿಲ್ಲ, ಎಲ್ಲರೂ ಸೇವೆ ಮಾಡೇ ಮಾಡ್ತಾರೆ. ಅದ್ರ ಜೊತೆಗೆ ಅಧ್ಯಾತ್ಮ ಚಿಂತನೆ ಮಾಡ್ರಿ, ಶಾಸ್ತ್ರ ಪುರಾಣ ಪ್ರವಚನ ಕೇಳ್ರಿ. ಕೇವಲ ಉಣ್ಣೋದು, ಮಲ್ಕೊಳ್ಳೋದು, ಏಳೋದು, ಕೆಲಸ ಮಾಡೋದು ಇಷ್ಟ ಅಲ್ಲ, ಇಷ್ಟೆಲ್ಲ ಮಾಡಿ ಬರ್ತಾರೆ, ಎಲ್ಲರೂ ಮಾಡ್ತಾರ. ನೀವು ಇಲ್ಲಿ ಕೊನೆಗೆ ಈ ನಂದೇಶ್ವರ ಇರ್ತಕ್ಕಂಥ ಬಳಗ, ಈ ನಂದೇಶ್ವರ ಮಠಕ್ಕೆ ಬರ್ತಕ್ಕಂಥ ಬಳಗ ಎಲ್ಲರೂ ಏನ್ ಮಾಡಿದ್ರ ಮೋಕ್ಷ ಪಡೆಯುವಲ್ಲಿ ಪ್ರಯತ್ನ ಮಾಡ್ರಿ. ನಂದೇಶ್ವರ ಗ್ರಾಮ ಸಂಸ್ಕೃತ ಗ್ರಾಮ ಅಂತಲ್ಲ, ಅದ್ರಕ್ಕನ ನಂದೇಶ್ವರ ಮತ್ತು ನಂದೇಶ್ವರ ಹೋಗ್ತಕ್ಕಂಥ ಎಲ್ಲಾ ಬಳಗ ಮೋಕ್ಷ ಗ್ರಾಮ ಅಂತ ಮಾಡ್ಕೊಂಡು ಹೊಸದಾಗಿ ಏನಂದ್ರಿ?